ನಮಸ್ಕಾರ ರೈತ ಬಂಧುಗಳೇ, ನಾವಿವತ್ತು ಮಾತನಾಡೋದು ಅಡಿಕೆಯಲ್ಲಿ ಬಾಳೆ ಬೆಳೆಯುವುದರ ಬಗ್ಗೆ, ಮಿಶ್ರ ಬೆಳೆಯಾಗಿ ಅಡಿಕೆಯಲ್ಲಿ ಬಾಳೆ ಬೆಳೆಯೋದರ ಬಗ್ಗೆ ನಾವಿವತ್ತು ಮಾತಾಡೋಣ.
ಸುಮ್ಮ ಕುತ್ಕ.
ಈ ವಿಧಾನದಿಂದ ಹೆಚ್ಚುವರಿ ಆದಾಯ, ತೋಟದಲ್ಲಿ ತೇವಾಂಶ ಉಳಿಕೆ ಮತ್ತು
ಕೋಲ್ ತಂದಿಲ್ಲ.
ಮತ್ತು ತೋಟದ ಉತ್ಪಾದಕತೆಯನ್ನು ಹೆಚ್ಚಿಸಬಹುದು. ಅಡಿಕೆಯಲ್ಲಿ ಬಾಳೆ ಮಿಶ್ರ ಕೃಷಿ ಯಾಕಪ್ಪ ಅಂದ್ರೆ, ಒಂದನೇದು ನಾವು ನೋಡೋದಾದ್ರೆ, ಅಡಿಕೆ ಗಿಡ ನಾವು ನಾಟಿ ಮಾಡಿದ್ಮೇಲೆ ಅಡಿಕೆ ಗಿಡಕ್ಕೆ ಆರಂಭಿಕ ವರ್ಷಗಳಲ್ಲಿ ನೆರಳು ಕಡಿಮೆ ಇರುತ್ತದೆ, ನೆರಳಿಗೋಸ್ಕರ ಹಾಕ್ಬೇಕಾಗುತ್ತೆ ಬಾಳೆನ. ಹಾಗೆ ಎರಡನೇದು ಬಂದ್ಬಿಟ್ಟು ಬಾಳೆ ಅದು ಬೇಗ ಬಂದು ಒಂದು ಹತ್ತರಿಂದ ಹನ್ನೆರಡು ತಿಂಗಳಲ್ಲಿ ನಮಗೆ ಫಲ ಕೊಟ್ಟು ನಮ್ಮನ್ನ ಆಶ್ ಆರ್ಥಿಕವಾಗಿ ಸದೃಢವನ್ನಾಗಿ ಮಾಡುತ್ತೆ. ಹಾಗೆ ಮತ್ತೆ ಒಂದು ನೋಡೋದಾದ್ರೆ, ಮಣ್ಣನ್ನು ಒಣಗದಂತೆ ತೇವಾಂಶವನ್ನು ಹಾಗೆ ತೋಟದಲ್ಲಿ ಕಾಪಾಡೋದ್ರಿಂದ ಅಡಿಕೆ ಗಿಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಗಾಳಿಯಿಂದ ಅಡಿಕೆ ಗಿಡದ ರಕ್ಷಣೆಯನ್ನು ಒಂದು ಸಹ ಇದೊಂದು ಉಪಯುಕ್ತವಾಗಿದೆ. ಒಂದೇ ತೋಟದಲ್ಲಿ ನಮಗೆ ಎರಡು ಬೆಳೆಗಳಿಂದ ಆದಾಯನೂ ಸಿಕ್ಕಂಗಾಗುತ್ತೆ. ಆದ್ರಿಂದ ಬಾಳೆ ಮಾಡೋದು ಉತ್ತಮ ಅಡಿಕೆ ಗಿಡದಲ್ಲಿ. ಅಡಿಕೆ ಗಿಡದಲ್ಲಿ ನಾವು ಬಾಳೆ ನಾಟಿ ಮಾಡ್ಬೇಕಂದ್ರೆ ಅಡಿಕೆ ಗಿಡ ಮತ್ತು ಬಾಳೆಗೆ ಮತ್ತೆ ನಾಟಿ ಅಂತರ ಎಷ್ಟಿರ್ಬೇಕಪ್ಪ ಅಂತ ನಾವು ನೋಡೋದಾದ್ರೆ, ಏಳರಿಂದ ಏಳು ಅಡಿ ಅಥವಾ ಎಂಟರಿಂದ ಎಂಟು ಅಡಿ ಇರ್ಬೇಕಾಗುತ್ತೆ. ಮೊದಲನೇದಾಗಿ ನಾವು ಮೊದಲನೇದಾಗಿ ನಾವು ಬಾಳೆ ನೋಡೋದಾದ್ರೆ, ಬಾಳೆ ಅಡಿಕೆ ಗಿಡದ ಮಧ್ಯದಲ್ಲಿ ಆರರಿಂದ ಆರು ಅಡಿ ದಾಯ ಇರ್ಲಿ. ಒಂದು ಬಾಳೆ ಒಂದು ಗಿಡಕ್ಕೆ ಎರಡು ಗಿಡ ಎರಡು ಬಾಳೆ ಸಸಿ ನಾಟಿ ಮಾಡಿದ್ರೆ ಸಾಕು ಒಂದ ಒಂದು ದಾಯಕ್ಕೆ. ಇವಾಗ ನಾವು ಇನ್ನೊಂದು ಮುಖ್ಯವಾಗಿ ನೋಡೋದಾದ್ರೆ, ಯಾವ ಬಾಳೆ ತಳಿ ಸೂಕ್ತಪ್ಪ ಅಂದ್ರೆ, ಬಾಳೆ ತಳಿಗಳನ್ನ ನಾವು ನೋಡೋದಾದ್ರೆ ಒಂದೇದ್ ಬಂದ್ಬಿಟ್ಟು ಏಲಕ್ಕಿ ಬಾಳೆ, ಇನ್ನೊಂದ್ ಬಂದ್ಬಿಟ್ಟು ರೋಬಸ್ಟ. ಅದರಲ್ಲಿ ಏಲಕ್ಕಿ ಬಾಳೆ ತುಂಬಾ ಉತ್ತಮ, ಯಾಕಂದ್ರೆ ಮಾರುಕಟ್ಟೆಯಲ್ಲಿ ಏಲಕ್ಕಿ ಬಾಳೆ ತುಂಬಾ ರೇಟ್ ಇದೆ. ಅದಕ್ಕೆ ನೀವು ಏಲಕ್ಕಿ ಬಾಳೆನೆ ಮಾಡ್ರಿ ಅಡಿಕೆ ತೋಟದಲ್ಲಿ ಮಾಡೋರು. ಹಾಗೇನೆ ನೀರಾವರಿ ಮತ್ತು ಸಂರಕ್ಷಣೆ ಹೇಗಪ್ಪ ಮಾಡೋದು ಅಂತ ನೋಡೋದಾದ್ರೆ, ನಾವು ನಿಮ್ಮ ತೋಟದಲ್ಲಿ ಡ್ರಿಪ್ ಇದ್ದರೆ ಆ ಅತ್ಯುತ್ತಮವಾಗಿರುತ್ತದೆ. ಯಾಕಂದ್ರೆ ಬಾಳೆ ಅತಿ ಹೆಚ್ಚಾಗಿ ನೀರು ತೆಗೆದುಕೊಳ್ಳೋದ್ರಿಂದ ಡ್ರಿಪ್ ಇರ್ಬೇಕು. ಡ್ರಿಪ್ ಇದ್ರೆ ಇನ್ನೂ ಅತ್ಯುತ್ತಮ. ಮತ್ತೆ ಒಣ ಎಲೆ, ಬಾಳೆ ಎಲೆ ಎಲ್ಲ ಒಣ ಎಲೆ ಬರೋದನ್ನ ಮಲ್ಚಿಂಗ್ ಮಾಡ್ಬೇಕು. ತೋಟದಲ್ಲಿ ಏನೋ ಹುಲ್ ಬಂದ್ರು ಅದನ್ನ ವೀಡ್ ಕಟ್ಟರಲ್ಲಿ ಹೊಡ್ಕೊಂಡು ಮಲ್ಚಿಂಗ್ ಮಾಡಿದ್ರೆ ಉತ್ತಮವಾಗಿ ಫಸಲು ಬರುತ್ತೆ.
ಇವಾಗ ಇನ್ನೊಂದು ಮುಖ್ಯವಾಗಿ ಏನಪ್ಪ ಅಂದ್ರೆ ಗೊಬ್ಬರ ನಿರ್ವಹಣೆ ಹೇಗಪ್ಪ ಬಾಳೆ ಮತ್ತು ಅಡಿಕೆ ಗಿಡದಲ್ಲಿ ಮಿಶ್ರ ಬೆಳೆಯಾಗಿ ಮಾಡ್ಬೇಕಾದ್ರೆ ಗೊಬ್ಬರ ನಿರ್ವಹಣೆ ಹೇಗಪ್ಪ ಇರ್ಬೇಕಂದ್ರೆ, ಈಗ ಮೊದಲನೇದಾಗಿ ನಾವು ಅಡಿಕೆ ಗಿಡದಲ್ಲಿ ನೋಡ್ಬೇಕಾದ್ರೆ ನೋಡೋದಾದ್ರೆ ಗೋಮಯ ಗೊಬ್ಬರ ಮತ್ತೆ ಅಥವಾ ಕಾಂಪೋಸ್ಟ್ ಗೊಬ್ಬರ ಮತ್ತೆ ಎನ್ ಪಿ ಕೆ ಅದನ್ನ ವರ್ಷದಲ್ಲಿ ಎರಡು ಕಂತುಗಳಲ್ಲಿ ನೀವು ಕೊಡಬೇಕಾಗುತ್ತೆ. ಈಗ ಇನ್ನೊಂದು ಬಾಳೆ ಬಾಳೆಗೆ ಗೊಬ್ಬರ ನಿರ್ವಹಣೆ ಹೇಗಪ್ಪ ಇರ್ಬೇಕಂದ್ರೆ, ಬಾಳೆ ನೋಡೋದಾದ್ರೆ ಹತ್ತರಿಂದ ಹದಿನೈದು ಕೆಜಿ ಜೈವಿಕ ಗೊಬ್ಬರ ಕೊಡ್ಬೇಕಾಗುತ್ತೆ ಪ್ರತಿ ಗಿಡಕ್ಕೆ ಬಾಳೆಗೆ ವಾರ್ಷಿಕವಾಗಿ. ಹಾಗೇನೆ ಬಾಳೆಗೆ ಪೊಟ್ಯಾಶ್ ಹೆಚ್ಚಿನ ಹೆಚ್ಚಿನ ರೀತಿ ಬೇಕಾಗುತ್ತೆ, ಪೊಟ್ಯಾಶ್ ಹೆಚ್ಚು ಅಗತ್ಯವಾಗಿರುತ್ತೆ. ಅದರಿಂದ ಪೊಟ್ಯಾಶನ್ನು ಹೆಚ್ಚಾಗಿ ಕೊಡಬೇಕು. ಮತ್ತೆ ತಿಂಗಳಿಗೊಮ್ಮೆ ದ್ರವ ರೂಪದ ಜೈವಿಕ ಗೊಬ್ಬರ ಅಂದ್ರೆ ಜೀವಾಮೃತ, ಸ್ಲರಿ ಸ್ಲರಿ ಈ ತರ ಏನಾದ್ರು ಜೀವಾಣು ಗೊಬ್ಬರ ತಿಂಗಳಿಗೊಮ್ಮೆ ಕೊಟ್ರೆ ತುಂಬಾ ಉತ್ತಮವಾಗಿ ಬಾಳೆ ಬರುತ್ತೆ. ಈ ಅಡಿಕೆ ಮತ್ತು ಬಾಳೆಗೆ ಎರಡು ಸಮಯ ಎರಡು ಬೆಳೆಗೆ ಒಂದೇ ಸಮಯಕ್ಕೆ ನೀವು ಗೊಬ್ಬರ ಕೊಟ್ಟರು ತುಂಬಾ ಉತ್ತಮವಾಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದೇ ಸಮಯದಲ್ಲಿ ನೀವು ಗೊಬ್ಬರವನ್ನು ಕೊಡಿ. ಇನ್ನೊಂದು ಮುಖ್ಯವಾಗಿ ನಾವು ನೋಡೋದಾದ್ರೆ ಅಡಿಕೆ ಮತ್ತು ಬಾಳೆ ಮಿಶ್ರ ಬೆಳೆಯಲ್ಲಿ ಈಗ ರೋಗ ನಿಯಂತ್ರಣ ಹೇಗಪ್ಪ ಮಾಡೋದು, ರೋಗಗಳು ಬರ್ತವೆ. ಈಗ ಬಾಳೆಯಲ್ಲಿ ನೋಡೋದಾದ್ರೆ ನಾವು ಏನ್ ರೋಗ ಬರ್ತವೆ ಅಂತ, ಬಾಳೆಯಲ್ಲಿ ಸಿಗಾಟೋಕ ಮತ್ತು ಕಾಂಡ ಕುಳಿತ ಅಂತ ಎರಡು ರೋಗಗಳು ಕಂಡು ಬರೋದು ಬಹಳ ಸಹಜವಾಗಿದೆ. ಮತ್ತೆ ಅಡಿಕೆಯಲ್ಲಿ ನಾವು ನೋಡೋದಾದ್ರೆ ಅಡಿಕೆಯಲ್ಲಿ ಯೆಲ್ಲೋ ಲೀಫ್ ಡಿಸೀಸ್ ಅಂದ್ರೆ ಹಳದಿ ಎಲೆ ರೋಗ ಮತ್ತೆ ಕೊಳೆ ರೋಗ, ಇದು ಮೇನ್ ಆಗಿ ಕಾಣಿಸ್ಕೊಳ್ಳುವಂಥದ್ದು. ಈಗ ಈ ಮಿಶ್ರ ಬೆಳೆ ಮಾಡೋದ್ರಿಂದ ರೋಗಗಳು ತುಂಬಾನೇ ಕಡಿಮೆ ಆಗಿ ನಿಮಗೆ ಕಡಿಮೆ ಆಗುತ್ತವೆ. ನಿಯಮಿತ ಪರಿಶೀಲನೆ ಬಹಳ ಮುಖ್ಯ. ನಾವಿವಾಗ ಅಡಿಕೆ ಮತ್ತು ಬಾಳೆ ಮಿಶ್ರ ಬೆಳೆಯಲ್ಲಿ ಆದಾಯದ ಲೆಕ್ಕಾಚಾರವನ್ನು ನಾವು ನೋಡೋದಾದ್ರೆ, ಮೊದಲನೇದಾಗಿ ನಾವು ಬಾಳೆ ನೋಡೋದಾದ್ರೆ ಬಾಳೆ ಹತ್ತರಿಂದ ಹನ್ನೆರಡು ತಿಂಗಳ ಕೊಯ್ಲು ಕೊಯ್ಲಿಗೆ ಬಂದ್ ಬರುತ್ತೆ. ಒಂದು ಬಾಳೆ ಗಿಡಕ್ಕೆ ನಾವು ಆದಾಯದ ಲೆಕ್ಕಾಚಾರ ಅಂದ್ರೆ ಎಂಟ್ನೂರು ರೂಪಾಯಿನಿಂದ ಸಾವಿರದ ಒಂದೂವರೆ ಸಾವಿರ ರೂಪಾಯಿ ತನಕನು ಆದಾಯ ಇದೆ ಒಂದು ಬಾಳೆ ಗಿಡದಲ್ಲಿ. ಇನ್ನೊಂದು ಅಡಿಕೆ ನಾವು ನೋಡೋದಾದ್ರೆ ಅಡಿಕೆ ಒಂದು ದೀರ್ಘಾವಧಿ ಬೆಳೆ, ದೀರ್ಘ ಒಂದು ಸ್ಥಿರ ಆದಾಯ ಅದು ಅದು ಜ ತುಂಬಾನೇ ರೈತರಿಗೆ ಒಳ್ಳೆ ಆದಾಯ ಕೊಡುತ್ತೆ. ಅಡಿಕೆ ಬೆಳೆಯಲ್ಲಿ ಮತ್ತೆ ಬಾಳೆ ಬೆಳೆಯೋದ್ರಿಂದ ಬಾಳೆ ಒಂದು ಅದು ಅಡಿಕೆ ಬೆಳೆಗೆ ಒಂದು ಪೂರಕವಾಗಿರೋದ್ರಿಂದ ಒಂದು ಒಳ್ಳೆ ಗೊಬ್ಬರ ಆಗೋದ್ರಿಂದ ಅಡಿಕೆ ಬೆಳೆ ರೈತನಿಗೆ ಒಳ್ಳೆ ಅಡಿಕೆಗಿಂತ ಬೇಗನೆ ಒಂದು ಆದಾಯವನ್ನು ತಂದು ಕೊಡುತ್ತೆ. ಆದ್ರಿಂದ ಬಾಳೆ ತುಂಬಾ ಉತ್ತಮವಾಗಿರುತ್ತೆ ಅಡಿಕೆ ಗಿಡದಲ್ಲಿ. ಹೊಸ ಅಡಿಕೆ ತೋಟಕ್ಕೆ ಈ ಮಿಶ್ರ ಬೆಳೆ ಇವೆಲ್ಲ ತುಂಬಾ ಅತ್ಯುತ್ತಮವಾಗಿರುತ್ತವೆ, ತುಂಬಾ ಉಪಯೋಗಕಾರಿನೂ ಆಗಿರುತ್ತವೆ. ಮಿಶ್ರ ಬೆಳೆ ಮಾಡೋದ್ರಿಂದ ಒಳ್ಳೆ ರೈತನಿಗೆ ಒಳ್ಳೆ ಆದಾಯನೂ ಸಿಗುತ್ತೆ ಬೇಗ ಕೈಗೆ. ಈಗ ಅಡಿಕೆ ಬೆಲೆ ಬೆಳೆ ಒಂದು ಈಗ ನಾವು ಸಣ್ಣ ಗಿಡ ಇದ್ದಂಕ್ಲೆ ನಾವು ನಾಟಿ ಮಾಡಿರ್ತೀವಿ, ಅದು ಬರೋಕೆ ನಾಲ್ಕರಿಂದ ಐದು ವರ್ಷ ತಗೊಳುತ್ತೆ. ಆದ್ರಿಂದ ಅದರಲ್ಲಿ ಮಿಶ್ರ ಬೆಳೆಯಾಗಿ ಬಾಳೆ ಈ ತರ ಏನ ಬಾಳೆ ಏನಾದರೂ ಒಂದು ಒಳ್ಳೆ ಆದಾಯದ ಒಂದು ಬೆಳೆ ಹಾಕೊಂಡ್ರೆ ನಮಗೆ ತುಂಬಾ ನಮಗೆ ಲಾಭದಾಯಕ, ಒಂದು ಆರ್ಥಿಕ ಪರಿಸ್ಥಿತಿನೂ ಚೆನ್ನಾಗಿರುತ್ತೆ. ಬಾಳೆ ಹತ್ತರಿಂದ ಒಂದು ಹನ್ನೆರಡು ತಿಂಗಳಲ್ಲಿ ಬರೋದ್ರಿಂದ ನಿಮಗೆ ಒಂದು ಒಳ್ಳೆ ಆದಾಯ ನಿಮಗೆ ರೈತರಿಗೆ ಸಿಗುತ್ತೆ ಅಂತ ನಾನು ಬಾಳೆ ಹಾಕಿ ಅಂತ ಒಂದು ಸಜೆಸ್ಟ್ ಮಾಡ್ತಿದ್ದೀನಿ. ಅಡಿಕೆಯಲ್ಲಿ ಬಾಳೆ ಹಾಕೋದ್ರಿಂದ ಒಳ್ಳೆ ಉಪಯೋಗನೂ ಇದೆ, ಮತ್ತೆ ಒಳ್ಳೆ ಈ ತೋಟಕ್ಕೆ ಒಳ್ಳೆ ಒಂದು ತ್ಯಾಜ್ಯನೂ ಸಿಕ್ಕಂಗಾಗುತ್ತೆ. ಬಾಳೆಯಲ್ಲಿ ಬಾಳೆ ಎಲೆಯಲ್ಲಿ ಮತ್ತೆ ಬಾಳೆ ವೇಸ್ಟ್ನಲ್ಲಿ ಪೊಟ್ಯಾಶ್ ತುಂಬಾ ರಿಚ್ ಆಗಿರೋದ್ರಿಂದ ಪೊಟ್ಯಾಶ್ ಅಂಶ ಅಡಿಕೆ ಗಿಡಕ್ಕೆ ಒಳ್ಳೆ ಒಂದು ಉಪಯೋಗಕಾರಿ ಆಗಿರೋದ್ರಿಂದ ಬಾಳೆ ಎಲೆಗಳನ್ನ ಎಲ್ಲ ಮಲ್ಚಿಂಗ್ ಮಾಡಿದ್ರೆ ತೋಟದಲ್ಲಿ, ಈಗ ತೋಟದಲ್ಲಿ ಬರುವಂತ ಹುಲ್ಲುಗಳು ಕಳೆನೂ ಕಡಿಮೆ ಆಗುತ್ತೆ. ಹುಲ್ಲು ಬಂದಿದ್ದನ್ನು ಹಂಗೆ ವೀಡ್ ಕಟ್ಟರಲ್ಲಿ ಹೊಡ್ಕೊಂಡು ಅದನ್ನ ಹಂಗೆ ಹಾಗೆ ಮಲ್ಚಿಂಗ್ ಮಾಡಿ ಜೀರೋ ಕಲ್ಟಿವೇಶನ್ ಅಲ್ಲಿ ಆದಷ್ಟು ಇದನ್ನ ತೋಟ ನಿರ್ವಹಣೆ ಮಾಡಿದ್ರೆ ತುಂಬಾ ಉಪಯೋಗಕಾರಿನೂ ಇರುತ್ತೆ, ಆ ಆದಾಯನೂ ಡಬಲ್ ಆಗಿ ಬರುತ್ತೆ, ನೆಲನು ಫಲವತ್ತತೆ ತುಂಬಾ ಚೆನ್ನಾಗಿರುತ್ತೆ. ಆದ್ರಿಂದ ರೈತರಿಗೆ ಹೇಳೋದೇನಪ್ಪ ಅಂದ್ರೆ, ಬಾಳೆ ಮಾಡಿ ಅಡಿಕೆ ಗಿಡದಲ್ಲಿ. ನೀವು ಹೊಸದಾಗಿ ನಾಟಿ ಅಡಿಕೆ ಗಿಡದಲ್ಲಿ ಹೊಸದಾಗಿ ನಾಟಿ ಮಾಡಿದಾಗ ತುಂಬಾ ಬಿಸಿಲು ಇರುತ್ತೆ, ಅಡಿಕೆ ಗಿಡಗಳು ಬಿಸಿಲಿಗೆ ಸೊರಗಿ ಒಣಗಿ ಹೋಗೋ ಚಾನ್ಸಸ್ ಬರುತ್ತೆ. ಆದ್ರಿಂದ ಬಾಳೆ ಹಾಕಿದ್ರೆ ಬಾಳೆ ಬಾಳೆಯಿಂದ ನೆಲಕ್ಕೆ ತುಂಬಾ ಒಳ್ಳೆ ಗೊಬ್ಬರ ಸಿಕ್ಕಂಗಾಗುತ್ತೆ. ಈಗ ನಿಮಗೆ ವಾರ್ಷಿಕವಾಗಿ ಏನಿಲ್ಲ ಅಂದ್ರೂ ಒಳ್ಳೆ ಆದಾಯ ಸಿಗುತ್ತೆ ಬಾಳೆ. ಈಗ ಅಡಿಕೆ ಗಿಡ ಬರೋದಕ್ಕೆ ಮೂರರಿಂದ ನಾಲ್ಕು ವರ್ಷ ಟೈಮ್ ತಗೊಳುತ್ತೆ. ಆದ್ರಿಂದ ನೀವು ಬಾಳೆ ಮಾಡಿದ್ರೆ ಉತ್ತಮವಾಗಿರುತ್ತೆ ಅಂತ ನಾನು ರೈತರಲ್ಲಿ ಕೇಳ್ಕೊಂತೀನಿ. ಮತ್ತೆ ಮಿಶ್ರ ಬೆಳೆಯಾಗಿ ನಾವು ಬಾಳೆ ಬೆಳೆದಾಗ ಸರಿಯಾದ ನೀರು, ಗೊಬ್ಬರ ಮತ್ತೆ ಆ ಸರಿಯಾದ ಅವಕ್ಕೆ ಪೋಷಕಾಂಶಗಳನ್ನ ಕ್ಲೀನ್ ಆಗಿ ನಾವು ಮೇಂಟೈನ್ ಮಾಡಿದ್ದೆ ಆದ್ರೆ ಆದಾಯ ಎಷ್ಟು ಕೊಡ್ಬೇಕು, ಸಮಯಕ್ಕೆ ತಕ್ಕಂತೆ ನೀರು, ಗೊಬ್ಬರ ಮೇಂಟೈನ್ ಮಾಡ್ಕೊಂಡು ಮಿಶ್ರ ಬೆಳೆಯಾಗಿ ಬಾಳೆಯನ್ನು ಬೆಳೆದ್ರೆ ತುಂಬಾನೇ ನಮಗೆ.
ಕೆಮಿಕಲ್ ಹಾಕೋದು
ಅಲ್ಲಿ ಬರಲ್ಲ ಅಷ್ಟೇ.
ಬಾಳೆ ಮಾಡೋದು ತುಂಬಾ ಉತ್ತಮ ಆಯ್ಕೆಗಳು.
ಬಂತಲ್ಲ.
ಇನ್ನೊಂದೇನಪ್ಪ ಅಂದ್ರೆ ಚಿಕ್ಕ ರೈತರು ಇರ್ತಾರೆ, ಇವಾಗ ತಾನೇ
ಲಾಕ್ ಆಗೈತಲ್ಲ.
ಬಾಳೆ
ಅದೇ ಲಾಕ್ ಆಗೈತದ. ಬರ್ತದ ಬಿಸಾಕದು. ಎಲ್ಲ ತಗ ಎಲ್ಲ ಕಟ್ಬೇಕಾಗ್ತದೆ.
ಆದಾಯದ ಕೊರತೆ ಇರಲ್ಲ. ಆರ್ಥಿಕವಾಗಿ ಒಂದು ಬಾಳೆ ಆದಾಯವನ್ನು ಕೊಡ್ತಾ ಹೋಗೋದ್ರಿಂದ ಅವರಿಗೆ ದುಡ್ಡಿನ ಒಂದು ಸಮಸ್ಯೆನೂ ಬರೋದಿಲ್ಲ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ಕೊಟ್ಟಿರೋ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಸರ್ಕಲ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ನಾವು ನೀವು ಆ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವಿಡಿಯೋಗಳು ಬೇರೆ ಮುಂದೆ ಒಳ್ಳೆ ಉಪಯುಕ್ತ ವಿಡಿಯೋಗಳು, ನಾವು ಹಾಕೋ ಹಾಕೋ ವಿಡಿಯೋಗಳು ನಿಮಗೆ ಮೊದಲನೇದಾಗಿ ಬಂದು ತಲುಪುತ್ತವೆ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Thanks, ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.